ಶಿವರಾತ್ರಿಯ ಆಚರಣೆಯ ಹಿಂದಿನ ಕಥೆ. ಒಂದು ಕಾಡಿನಲ್ಲಿ ವಿರಾಧನೆಂಬ ಬೇಡನಿದ್ದನು. ಅವನು ತನ್ನ ಹೆಂಡತಿ ಮಕ್ಕಳೊಂದಿಗೆ ವಾಸವಾಗಿದ್ದನು. ಕಳೆದೆರಡು ದಿನಗಳಿಂದ ಎಲ್ಲಿಯೂ ಬೇಟೆಯು ಸಿಗದ ಕಾರಣ ಹೆಂಡತಿ ಮತ್ತು ಮಕ್ಕಳು ಉಪವಾಸದಿಂದ ತೀರ ಬಳಲುತ್ತಿದ್ದರು. ಬೇಡನು ಅವನ ಹೆಂಡತಿ ಮತ್ತು ಮಕ್ಕಳಿಗೆ ತಾನು ಬೇಟೆಯಾಡಿ ಆಹಾರವನ್ನು ತಂದೇ ತರುತ್ತೇನೆ ಎಂಬ ಆಶ್ವಾಸನೆ ಆಶ್ವಾಸನೆಯನ್ನು ಇಟ್ಟು ಅಲ್ಲಿಂದ ಹೊರಟನು. ಆತನು ತ ನದಿಯ ಪಕ್ಕದಲ್ಲಿರುವ ಒಂದು ಮರವನ್ನೇರಿ ಕುಳಿತನು. ಆನಂತರ ಬೇಟೆಗಾಗಿ ಕಾದು ನೀರಡಿಕೆಗಾಗಿ ಪ್ರಾಣಿಗಳು ನೀರು ಕುಡಿಯಲು ಬರುತ್ತವೆಂದು ಆತನ ನಂಬಿಕೆಯಾಗಿತ್ತು. ವ್ಯಾಧನಿಗೆ ಬೇಸರ ಬಂದು ಮರದ ಎಲೆಗಳನ್ನು ತೆರೆದು ಕೆಳಗೆ ಹಾಕುತ್ತಾ ಕುಳಿತನು. ಆನಂತರ ಮತ್ತೊಂದು ಕಳೆಯುತ್ತ ಯುಗ ಕಳೆಯುತ್ತಾ ಬಂದಿತ್ತು. ಆಗ ಪುನಃ ಕೆಳಗಡೆ ಹಾಕುತ್ತಾ ಬಂದನು. ಹೀಗೆ ಮೂರು ಆಯಾಮಗಳಲ್ಲಿಯೂ ಕೂಡ ಆ ಮರದ ಎಲೆಗಳನ್ನು ಕೊಯ್ಯುವುದು, ಕೆಳಗೆ ಹಾಕುತ್ತಿರಲು ಕೆಳಗಡೆ ಬಂದು ಒಂದು ಶಿವಲಿಂಗವಿತ್ತು. ವ್ಯಾಧನು ಹಾಕಿದ ಎಲೆಗಳು ಬಿಲ್ವಪತ್ರದ ಎಲೆಗಳಾಗಿದ್ದವು. ಈ ಒಂದು ಇದು ವ್ಯಾಧನಿಗೆ ಗೊತ್ತಿಲ್ಲದೆ ಮೂರು ಯಾಮಗಳಲ್ಲೂ ಶಿವನಿಗೆ ಬಿಲ್ವಪತ್ರೆಗಳನ್ನು ಅರ್ಚನೆ ಮಾಡಿದನು. ಇದರಿಂದ ಶಿವನು ಸಂಪ್ರೀತನಾಗಿ ವ್ಯಾಧನಿಗೆ ದರ್ಶನವನ್ನು ನೀಡುತ್ತಾನೆ. ನಿನಗೇನು ಬೇಕೆಂದು ಶಿವನು ವ್ಯಾಧನಿಗೆ ಕೇಳುತ್ತಾನೆ. ವ್ಯಾಧನಿಗೆ ತನಗೇನು ಬೇಕು ಎಂದು ಹೇಳಲು ತಿಳಿಯನಾಗದೆ ಮುಗ್ಧನಾದ ವ್ಯಾಧನು ತನ್ನ ಹೆಂಡತಿ ಮಕ್ಕಳಿಗೆ ಆಹಾರ ಬೇಕು ಎಂದಷ್ಟೇ ಗೊತ್ತು, ಮತ್ಯಾವ ವಿಷಯವೂ ಗೊತ್ತಿಲ್ಲ ಪ್ರಭು ಎಂದನು. ಆಗ ಶಿವನು ನಿನ್ನ ಹೆಂಡತಿ ಮಕ್ಕಳಿಗೆ ಆಹಾರವನ್ನು ಕೊಡುತ್ತೇನೆ, ಪ್ರತೀಕವಾಗಿ ನಿನ್ನ ಭಕ್ತಿಗೆ ಮೆಚ್ಚಿದ ನಾನು ಈ ದಿನವನ್ನು ಮಾಘ ಮಾಸದ ಕೃಷ್ಣ ಪಕ್ಷದ ತ್ರಯೋದಶಿ ಎಂದು ಶಿವರಾತ್ರಿಯೆಂದಾಗಿ ಜಗದ ಜನರೆಲ್ಲರೂ ಆಚರಿಸಿ ಮೂರು ಯಾಮಗಳಲ್ಲೂ ಬಿಲ್ವಪತ್ರೆಗಳಿಂದ ಪೂಜಿಸಿದರೆ ಶಿವನ ಸಾನ್ನಿಧ್ಯ ದೊರಕುವಂತೆ ಅನುಗ್ರಹಿಸುತ್ತೇನೆ ಎಂದನು ಎಂದು ಬೇಟ ಬೇಡನಿಗೆ ಅಭಯವನ್ನಿಟ್ಟನು. ಹಾಗಾಗಿ ಮಾಘ ಮಾಸದ ಕೃಷ್ಣ ಪಕ್ಷದ ತ್ರಯೋದಶಿಯಂದು ಮಹಾಶಿವರಾತ್ರಿಯಾಗಿ ಆಚರಿಸುತ್ತಾ ಬಂದಿದ್ದಾರೆ. ಈ ಮೂರು ಯಾಮಗಳಲ್ಲಿಯೂ ಶಿವನಿಗೆ ಅರ್ಚನೆ ಪೂಜೆಗಳನ್ನು ಪೂರೈಸಿ ಭಕ್ತರು ಪುನೀತರಾಗುತ್ತಿದ್ದಾರೆ. ಎಲ್ಲರಿಗೂ ಮಹಾದೇವ ಒಳ್ಳೆಯದನ್ನು ಮಾಡಲಿ ಎಂದು ಬಯಸುತ್ತಾ ಮಹಾಶಿವರಾತ್ರಿಯ ಶುಭಾಶಯಗಳು ಹಾಗೆ ಧನ್ಯವಾದಗಳು.